ಮೂವಿ ಹೇಗಿತ್ತು ಹೇಳಿ?
ಮೂವಿ ತುಂಬ ಚೆನ್ನಾಗಿದೆ, ಚೆನ್ನಾಗಿ ತೆಗೆದಿದ್ದಾರೆ.
ಏನು ಇಷ್ಟ ಆಯ್ತು?
ಒಳ್ಳೆ ಎಲ್ಲ ಸ್ಟೋರಿ ಇಷ್ಟ ಆಯಿತು. ತುಂಬ ಚೆನ್ನಾಗಿ ತೆಗೆದಿದ್ದಾರೆ. ಮನುಷ್ಯತ್ವದ ಮುಖ್ಯವಾಗಿ ಮಾನವೀಯತೆ, ಮನುಷ್ಯತ್ವ ಮುಖ್ಯ.
ಮೂವಿ ಹೇಗಿತ್ತು ಹೇಳಿ ಸರ್? ಮೂವಿ ಹೇಗಿತ್ತು ಹೇಳಿ ಸರ್?
ಚೆನ್ನಾಗಿದೆ, ಚೆನ್ನಾಗಿದೆ ಮೂವಿ. ಉಳ್ಸೋ ಥರ.
ಮೂವಿ ಹೇಗಿತ್ತು ಹೇಳಿ? ಮೂವಿ ಹೇಗಿತ್ತು ಹೇಳಿ ಸರ್. ಹೇಳಿ ಸರ್, ಮೂವಿ ಹೇಗಿತ್ತು? ಹಾಂ, ಹೇಗಿತ್ತು ಹೇಳಿ ಸರ್. ಇಷ್ಟ ಆಯ್ತಾ ಸರ್? ಮೂವಿ ಹೇಗಿತ್ತು ಹೇಳಿ ಸರ್. ಹೇಗಿತ್ತು ಹೇಳಿ ಸರ್.
ಸೂಪರ್ ಆಗಿದೆ.
ಚೆನ್ನಾಗಿತ್ತಾ ಸರ್? ಮೂವಿ ಹೇಗಿತ್ತು ಹೇಳಿ ಸರ್. ಇಷ್ಟ ಆಯ್ತಾ ಸರ್? ಹೀರೋ ಆ್ಯಕ್ಟಿಂಗ್ ಹೇಗಿತ್ತು? ಮೂವಿ ಹೇಗಿತ್ತು ಹೇಳಿ?
ತುಂಬಾ ಸೂಪರ್ ಸೂಪರ್ ಆಗಿದೆ.
ಏನು ಇಷ್ಟ ಆಯ್ತು?
ಶಂಕರ್ ಮೊದಲನೇ ಡೈರೆಕ್ಷನ್ ತುಂಬಾ ಚೆನ್ನಾಗಿ ಅದ್ಭುತವಾಗಿ ಬಂದಿದೆ. ನಮ್ಮ ಸಂಸ್ಕೃತಿ, ಕನ್ನಡದ ಬಗ್ಗೆ, ಪರಿಸರ ಬಗ್ಗೆ ತುಂಬಾ ಚೆನ್ನಾಗಿ ಬಂದಿದೆ, ಅದ್ಭುತವಾಗಿ ಬಂದಿದೆ. ಜನ ಮೆಚ್ಚುವಂತ ಸಿನಿಮಾ, ಫ್ಯಾಮಿಲಿ ನೋಡೋಂಥ ಸಿನಿಮಾ. ಅದ್ರಲ್ಲಿ ಎರಡನೇ ಮಾತಿಲ್ಲ.
ಮೂವಿ ಹೇಗಿತ್ತು ಹೇಳಿ?
ಸೂಪರ್ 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 ಆಗಿತ್ತು.
ಏನು ಇಷ್ಟ ಆಯ್ತು?
ಸೂಪರ್.
ಏನು ಇಷ್ಟ ಆಯ್ತು ನಿಮಗೆ?
ಚೆನ್ನಾಗಿದೆ.
ದಾದಾ, ಮೂವಿ ಹೇಗಿತ್ತು ಸದಾ? ಚೆನ್ನಾಗಿತ್ತಾ? ಇಷ್ಟ ಆಯ್ತಾ ಸರ್? ಮೂವಿ ಹೇಗಿತ್ತು ಹೇಳಿ?
ಮೂವಿ ಬಗ್ಗೆ ಎರಡನೇ ಮಾತೇ ಇಲ್ಲ ಮೇಡಮ್. ಜನರು ಸಹಕರಿಸ್ಬೇಕು. ಫಿಲಮ್ ಎಲ್ಲರೂ ನೋಡಿದ್ರೆ ಇದರಷ್ಟು ಒಳ್ಳೆ ಫಿಲಮ್ಮು, ತುಂಬ ಒಳ್ಳೆ ಫಿಲಮ್ ಇದು. ತುಂಬ ಅಂದರೆ ಈ ಕರ್ನಾಟಕದಲ್ಲಿ ಇಂಥ ಫಿಲಮ್ಗಳು, ಇಂಥ ಶಂಕರ್ ಅಂಥವರು ಇನ್ನೂ ಜಾಸ್ತಿ ಜನ ಬರಬೇಕು.
ಹೇಗಿತ್ತು ಹೇಳಿ ಸರ್? ಸೂಪರ್ ಆಗಿತ್ತಾ? ಹೇಳಿ ಸರ್, ಮೂವಿ ಹೇಗಿತ್ತು? ಪಿಕ್ಚರ್ ಹೇಗಿತ್ತು?
ತುಂಬಾ ಚೆನ್ನಾಗಿದೆ ಮೇಡಮ್. ಸೋಲ್ಮೇಟ್ ಸಿನಿಮಾ ತುಂಬಾ ಚೆನ್ನಾಗಿದೆ. ಶಂಕರ್ ಅವರು ಚೆನ್ನಾಗಿ ನಿರ್ದೇಶನ ಚೆನ್ನಾಗಿ ಮಾಡಿದ್ದಾರೆ. ಹೀರೋ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಮತ್ತೆ ಸೂಪರ್ ಕಿಲ್ಲರ್ಸ್ ಎಲ್ಲ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಸಾಂಗ್ಸ್ ಎಲ್ಲ ಸೂಪರ್, ಅಲ್ಟಿಮೇಟ್.
ನಿಮಗೆ ಹೀರೋ ಆ್ಯಕ್ಟಿಂಗ್ ಹೇಗಿತ್ತು?
ಆ ಹೀರೋ ಸೂಪರ್ ಮಾಡಿದ್ದಾರೆ. ಹೀರೋ, ಹೀರೋಯಿನ್ಸ್ ಪ್ರತಿ ಒಂದು ಪಾತ್ರನೂ ಚೆನ್ನಾಗಿದೆ. ಎಲ್ಲ ಪಾತ್ರಧಾರಿಗಳೆಲ್ಲ ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ಆಕ್ಟರ್ಸ್ ಎಲ್ಲ. ಕಂಗ್ರ್ಯಾಚುಲೇಷನ್.
ಮ್ಯಾಮ್, ಮೂವಿ ಹೇಗಿತ್ತು ಹೇಳಿ? ಮೂವಿ ಹೇಗಿತ್ತು ಹೇಳಿ. ಚೆನ್ನಾಗಿತ್ತ? ಮೂವಿ ಹೇಗಿತ್ತು ಹೇಳಿ. ಇರಿ, ಇರಿ. ಹೇಳಿ ಮ್ಯಾಮ್. ಹೇಗಿತ್ತು ಹೇಳಿ ಮ್ಯಾಮ್. ಇಷ್ಟ ಆಯ್ತಾ ನಿಮಗೆ? ಯಾವ ಸೀನ್ ಇಷ್ಟ ಆಯ್ತು? ಯಾವ ಸೀನ್ ಇಷ್ಟ ಆಯ್ತು? ಹೀರೋ ಆ್ಯಕ್ಟಿಂಗ್ ಹೇಗಿತ್ತು? ಹೀರೋ ಆ್ಯಕ್ಟಿಂಗ್ ಹೇಗಿತ್ತು? ಮೂವಿ ಹೇಗಿತ್ತು ಹೇಳಿ ಸರ್. ಮೂವಿ ಹೇಗಿತ್ತು ಹೇಳಿ.
ತುಂಬ ಚೆನ್ನಾಗಿದೆ ಮೇಡಮ್. ಪರಿಸರದ ಬಗ್ಗೆ ತೆಗ್ದಿದ್ದಾರೆ, ಜೊತೆಗೆ ಮನುಷ್ಯ ಮನುಷ್ಯತ್ವದ ಬಗ್ಗೆ ತೆಗ್ದಿದ್ದಾರೆ, ಜೊತೆಗೆ ಲವ್ ಸ್ಟೋರಿ ಇದೆ, ಎಲ್ಲ ಥರನೂ ಇದೆ. ತುಂಬ ಚೆನ್ನಾಗಿದೆ.
ಹೀರೋ ಆ್ಯಕ್ಟಿಂಗ್ ಹೇಗಿತ್ತು?
ಹೀರೋ ಆ್ಯಕ್ಟಿಂಗು ಅವ್ರು ಫಸ್ಟ್ ಟೈಮ್ ಮಾಡಿದ್ದಾರೆ ಅಂತ ಅನ್ಸೋದೇ ಇಲ್ಲ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹೀರೋ, ಹೀರೋಯಿನ್ನು, ಅವ್ರ ಫ್ರೆಂಡು ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ. ವಿಲನ್ನು ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಸ್ಟಾರ್ ಕಾಸ್ಟ್ ಎಲ್ಲಾನು ಒಂದೇ ಸಮ ಇಟ್ಟಿದ್ದಾರೆ.
ಕಾಣಿಸೋದೇ ಇಲ್ಲ.
ನೀವು ಖುಷಿ ಸರ್, ಈಗ ನಿಮ್ಮನ್ನ ನೋಡ್ಬೋದು ನಾವು.
Thank you, thank you very much. Okay, ಈ ಚಿತ್ರದ ಬಗ್ಗೆ ನಾನು ಹೇಳಬೇಕು ಅಂತ ಹೇಳಿದ್ರೆ, film is nothing but a director's medium. ಯಾವಾಗಲೂ ಅವರ ಪರ್ಸೆಪ್ಷನ್ ಏನು, ಮತ್ತು ಅವರ ಇಂಟ್ರೆಸ್ಟ್ ಏನು, ಮತ್ತು ಅವ್ರಿಗಿರುವಂಥ ಕಾಳಜಿಗಳೇನು, ಮತ್ತು ಅವರ ಎಕ್ಸ್ಪ್ರೆಷನ್ಸ್ ಏನು, ಮತ್ತು ಅವ್ರು ಯಾರನ್ನ ಕಾಸ್ಟ್ ಮಾಡಿಕೊಂಡು ಅದನ್ನು ಕರೆಕ್ಟಾಗಿ ಪೋರ್ಟ್ರೇ ಮಾಡ್ತಾರೆ, ಇದಿಷ್ಟೇ ಒಂದು ಚಿತ್ರದ ಬೆನ್ನೆಲುಬಾಗಿರುತ್ತೆ. ಮತ್ತು ಅದೇ ದೊಡ್ಡ ಶಕ್ತಿಯಾಗಿರುತ್ತೆ ಕೂಡ. ಮತ್ತು ಆ್ಯಕ್ಟ್ ಮಾಡುವಂಥ ಅಷ್ಟೂ ನಟರು ಆ ಪಾತ್ರಗಳಿಗೆ ಜೀವ ತುಂಬುವಂಥ ಪ್ರಯತ್ನ ಮಾಡ್ತಾ ಇರ್ತಾರೆ ಆ ಸಂದರ್ಭಕ್ಕೆ ಮಾತ್ರ. ಅದು ಬಿಟ್ಟರೆ ನೆಕ್ಸ್ಟ್ ಶಾಟ್ನಲ್ಲಿ ಅವ್ರು ಬೇರೆ ಇನ್ಯಾವುದೋ ಸಿಚುವೇಶನ್ಸ್ ಹೊರಟೋಗಿರ್ತಾರೆ. ಆದರೆ ಇಷ್ಟು ಕಾಲ ಅದನ್ನು ಗಟ್ಟಿಯಾಗಿ ತಡೆದಿಟ್ಕೊಂಡು ತಾನು ಹೇಳಬೇಕಾದಂಥ ಜೀವನ ಪ್ರೀತಿಯನ್ನು ಹೇಳಬೇಕು, ಮತ್ತು ಪರಿಸರದ ಬಗ್ಗೆ ಕಾಳಜಿಯನ್ನು ಹೇಳಬೇಕು, ಭಾಷೆ ಬಗ್ಗೆ ಹೇಳಬೇಕು, ನೆಲದ ಬಗ್ಗೆ ಹೇಳಬೇಕು, ಮತ್ತು ತುಂಬ ವಿಷಯಗಳ ಬಗ್ಗೆ ಅವರು ಇದರಲ್ಲಿ ಚರ್ಚೆ ಮಾಡಿದ್ದಾರೆ. ಮತ್ತು ಅದನ್ನು ತುಂಬ ಕ್ಲಿಯರಾಗಿ ಎಕ್ಸ್ಪ್ರೆಸ್ ಮಾಡಿದ್ದಾರೆ. ಅವರ ಪ್ಯಾಷನ್ಗೆ very big success to him, very big success. ಯಾಕಂದರೆ ತುಂಬ ನಿರ್ದೇಶಕರಿಗೆ ಮೊದಲೇ ಒಂದು ಎರಡು ಮೂರು ಶಾಟ್ಸ್ಗಳೆಲ್ಲ ಮಾಡಿ ಆದಮೇಲೆ ಮತ್ತೆ ಅದ್ರಿಗೆ ಯಾಕೋ ಪಿಕ್ಚರ್ ಸರಿ ಹೋಗ್ತಿಲ್ಲ ಅಂತ ಬಿಟ್ಬಿಡೋವಂಥ ಸಂದರ್ಭಗಳು ತುಂಬ ಇರುತ್ತೆ. ಆದರೆ ಕೊನೆಯ ತನಕ ಅದನ್ನು ಗಟ್ಟಿಯಾಗಿ ಹಿಡ್ಕೊಂಡು ತಾನು ನಂಬಿರೋದನ್ನು ಎಕ್ಸಿಕ್ಯೂಟ್ ಮಾಡಿ ಇವತ್ತು ನಿಮ್ಮೆಲ್ಲರ ಮುಂದೆ ಅದನ್ನು ತೋರಿಸಿದ್ದಾರೆ. ಅದಕ್ಕಾಗಿ ಈ ಚಿತ್ರ ಓಡಲೇಬೇಕು. ಅವರು ಅಂಥ ನಿರ್ದೇಶಕರು ಮತ್ತು ಅಂಥ ಪ್ರೊಡ್ಯೂಸರು, ಫಸ್ಟ್ ಟೈಮ್ ನಿರ್ದೇಶಕರು, ಇಂಥವ್ರು ಗೆಲ್ಲಲೇಬೇಕು. ಇಂಥವ್ರು ಗೆಲ್ಲೋದ್ರಿಂದ ನಮಗೆ ಮತ್ತಷ್ಟು ಒಂದು ಒಳ್ಳೆ ವಿಷಯಗಳು ಸಿಗುತ್ತೆ. Thank you very much.